ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅಧಿವೇಶನದಲ್ಲಿ ಡಿ ಕೆ she ಅವರ ವಿಚಾರ ಪ್ರಸ್ತಾಪ ಆಗಿದೆ. ಡಿ ಕೆ she ಅವರ ವಿರುದ್ಧ ಇದ್ದಂಥ ಸಿಬಿಐ ಪ್ರಕರಣವನ್ನ ವಾಪಸ್ ಪಡೆದಿದ್ದಕ್ಕೆ ವಿಪಕ್ಷಗಳು ಆಕ್ರೋಶವನ್ನ ವ್ಯಕ್ತಪಡಿಸಿವೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಧಾನಸಭೆಯಲ್ಲಿ ಡಿ ಕೆ she ಸಿಬಿಐ ತನಿಖೆ ವಾಪಸ್ ಕೇಸ್ ಪ್ರತಿಧ್ವನಿಸಿದೆ. ನಿಲುವಳಿ ಸೂಚನೆ ಮಂಡನೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಪಟ್ಟು ಹಿಡಿದಿದ್ದಾರೆ. ಕಲಾಪದಲ್ಲಿ ಸಿಬಿಐ ತನಿಖೆ ಅನುಮತಿ ವಾಪಸ್ ಪ್ರಕರಣ ಸದ್ದು ಮಾಡಿರುವಂಥದ್ದು. ಸದನದಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ವಾಗ್ವಾದಕ್ಕೂ ಕೂಡ ಈ ವಿಚಾರ ಕಾರಣ ಆಗಿದೆ. ಕಲಾಪದಲ್ಲಿ ಕಾವೇರಿದ ಚರ್ಚೆಗೆ ವೇದಿಕೆಯನ್ನ ಒದಗಿಸಿದ್ದಾರೆ DK Shivakumar ಅವರ ಕೇಸಿಲ್ ಅಶೋಕ್ ಪ್ರಸ್ತಾಪಿಸಿದ ವಿಚಾರಕ್ಕೆ ಕಾಂಗ್ರೆಸ್ ಸದಸ್ಯರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರ್ಕಾರದ ಸಚಿವ ಸಂಪುಟ ನಿರ್ಣಯ ಕೈಗೊಂಡಿದೆ, ಇದು ಸರಿಯಲ್ಲ, ಈ ತನಿಖೆಯ ಜವಾಬ್ದಾರಿ ಕೋರ್ಟ್ ಮೇಲೆಯೇ ಬಿಡಬೇಕಿತ್ತು. ಸಿಬಿಐ ಅನುಮತಿ ವಾಪಸ್ ಪ್ರಕರಣದ ಬಗ್ಗೆ ನಿಯಮದ ಅರವತ್ತರ ಅಡಿಯಲ್ಲಿ ಚರ್ಚೆಗೆ ಅವಕಾಶವನ್ನ ಅಶೋಕ್ ಅವರು ಕೋರಿದ್ರು. ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟರು. ಈ ಕೇಸ್ ಕೋರ್ಟ್ನಲ್ಲಿದೆ, ಇದು ವೈಯಕ್ತಿಕ ಆಧಾರದಲ್ಲಿರುವಂಥ ವಿಚಾರ, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ಇದನ್ನ ನಿಯಮ ಅರವತ್ತರ ಅಡಿ ಚರ್ಚೆಗೆ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿರೋಧಿಸಿದರು. ಈ ವೇಳೆ ಸ್ಪೀಕರ್ ಖಾದರ್ಗೆ ರೂಲಿಂಗ್, ಈ ವಿಚಾರ ಸದನದಲ್ಲಿ ಚರ್ಚೆ ಮಾಡುವಂಥದ್ದಲ್ಲ, ಇದು ನಿಲುವಳಿ ಸೂಚನೆಯಡಿ ಬರಲ್ಲ ಅಂತ ಚರ್ಚೆಗೆ ನಿರಾಕರಿಸಿದ್ದಾರೆ ಸ್ಪೀಕರ್.
ಕರ್ನಾಟಕ ಸರ್ಕಾರ, ವಿಶೇಷವಾಗಿ ಕ್ಯಾಬಿನೆಟ್, ಕ್ಯಾಬಿನೆಟ್ಗೆ ಅದರದೇ ಆದಂಥ ಒಂದು ಸ್ಯಾಂಟಿಟಿ ಇದೆ, ಒಂದು ಗೌರವ ಇದೆ. ಯಾರೇ ಇರಲಿ, ಯಾರು ಅಧಿಕಾರ ನಡೆಸ್ತಾರೆ, ಅಧಿಕಾರ ನಡೆಸಲ್ಲ, ಅದು ಅಲ್ಲ ಇಂಪಾರ್ಟೆಂಟ್. ಇವತ್ತು ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು, ನನಗೂ ಅನ್ಸುತ್ತೆ ಅವ್ರ ಮೇಲೇನೋ ಒತ್ತಡ ಹಾಕಿ, ಹಿಂದೆ ಸನ್ಮಾನ್ಯ ಶಿವಕುಮಾರ್ ಅವ್ರ ಮೇಲೆ ದೆಹಲಿ ಎಸ್ಟಾಬ್ಲಿಷ್ಮೆಂಟ್ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತಾರರ ಸೆಕ್ಷನ್ ಆರರ ಅಡಿಯಲ್ಲಿ ಸಿ ಬಿ ಐ ಕೇಸ್ ದಾಖಲಾಗಿತ್ತು. ದಾಖಲಾದ ಮೇಲೆ ಅದನ್ನ ಎರಡ್ ಸಾವಿರದ ಹತ್ತೊಂಬತ್ತರಂದು ಸೆಪ್ಟೆಂಬರ್ ಇಪ್ಪತ್ತೈದರಂದು ಆದೇಶ ಕೂಡ ಮಾಡಲಾಗಿದೆ. ಈಗ ಆ ಸಿ ಬಿ ಐ ತನಿಖೆಯನ್ನ ರದ್ದು ಮಾಡಿದ್ದೀನಿ ಅಂತ ಕ್ಯಾಬಿನೆಟ್ ಏನ್ ತೀರ್ಮಾನ ತೆಗೆದುಕೊಂಡಿದೆ, ಇದು ಸಮಂಜಸ ಅಲ್ಲ, ನ್ಯಾಯಯುತನೂ ಅಲ್ಲ. ಯಾಕೆಂದ್ರೆ ಹಿಂದಿನ ಸರ್ಕಾರ ಅದನ್ನ ಏನ್ ನಾವೇನು ಸುಮೋಟೋ ತೆಗೆದುಕೊಂಡಿಲ್ಲ. ಇ ಡಿ ಅವರು ಏನ್ ಅರ್ಜಿ ಕೊಟ್ಟಿದ್ರು ಇದನ್ನ ಸಿ ಬಿ ಐ ಕೊಡಬೇಕು ಅಂತ, ಅದನ್ನ ಅಡ್ವೊಕೇಟ್ ಜನರಲ್ ಅವರ ಅಭಿಪ್ರಾಯ ಪಡೆದು ನಾವು ಅದನ್ನ ಸಿ ಬಿ ಐ ತನಿಖೆಗೆ ಕೊಟ್ಟಿದ್ರಿ. ಇದರಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಪ್ರೇರಣೆ ಇಲ್ಲ.
ಓಕೆ,
ಈ ತನಿಖೆಯ ಜವಾಬ್ದಾರಿಯನ್ನ ನನ್ನ ತಿಳಿದ ಪ್ರಕಾರ ಕೋರ್ಟ್ಗೆ ಬಿಡಬೇಕಾಯಿತು. ಹಿಂದೆನೂ ಕೂಡ ತಮ್ಮ ಸರ್ಕಾರ, ಕೇಂದ್ರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಹಾಕಿದ್ರಿ, ಸಿ ಬಿ ಐ ಕೇಸು. ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೇಸ್ ಹಾಕಿತ್ತು. ಅದೇ ರೀತಿ ನಾಗೇಂದ್ರ ಅವ್ರ ಮೇಲೆ ಸುಮಾರು ಇಪ್ಪತ್ಮೂರು ಕೇಸ, ಇಪ್ಪತ್ಮೂರ ಎಷ್ಟು ಕೇಸ್ ಹಾಕಿತ್ತು, ಮೂವತ್ತೆರಡು ಕೇಸ್ ಹಾಕಿತ್ತು.
ನೀವು ಹಾಕ್ಸಿದ್ರಿ. ಆಯ್ತು, ಒಂದ್ ಸೆಕೆಂಡ್ ಅಲ್ಲ, ಒಂದೇ ಒಂದ್ ಸೆಕೆಂಡ್ ಅಲ್ಲ. ಈಗ ತಾವೇನ್ ಅವ್ರ
ಅದರಿಂದ
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ಲಿ.
ಮೇಲೆ ಸಿ ಬಿ I ಹಾಕ್ಬೇಕಂತ ಮಾಡಿದ್ರಿ, ನಾವ್ ಅದಕ್ಕೆ
ರಾಜಕೀಯದ
ಅದರಿಂದ.
ನನ್ನ ಅನ್ಸೋ ಪ್ರಕಾರ
ಈಗ ಈಗ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ಒಂದು ಸ್ವಿಗ್ಗಿಯಲ್ಲಿ
ವಿರೋಧ ಪಕ್ಷದ ನಾಯಕರು ಈಗ ತಾವು ಮಂಡಿಸಿದ್ದೀರಿ.
ನಾಯಕರೇ, ಒಂದೇ ಒಂದು ನಿಮಿಷ, ಒಂದು
ಏನೇ ಆದ್ರೂ
ಅವ್ರು ಕೊಡ್ತಾ ಇದ್ದಾರೆ.
ನಿಮಿಷ, ಒಂದು ನಿಮಿಷ.
ಸಂಪುಟ ಸಭೆ ವಿಷಯ ಪ್ರಸ್ತಾಪ ಮಾಡ್ಲಿಕ್ಕೆ
ಆ ರೀತಿಯ ಆ ರೀತಿಯ ಇದೇ ಕೊಟ್ಟಿಲ್ಲ
ಏ ಸ್ವಲ್ಪ ತಳ್ಳಿ.
ಸರ್, ಬರೇ ಉಪಮುಖ್ಯಮಂತ್ರಿಗಳ ಮೇಲೆ
ಅಧ್ಯಕ್ಷರೇ.
ಏ ಸ್ವಲ್ಪ
ಆಯ್ತು,
ಮಾನ್ಯ ಅಧ್ಯಕ್ಷರೇ, ಈ ಕೇಸು ಇವಾಗ ಕೋರ್ಟ್ನಲ್ಲಿ ಇದೆ. ಜೊತೆಗೆ ಇದು ಇಂಡಿವಿಜುವಲ್ಗೆ ಸೇರಿರ್ತಕ್ಕಂಥದ್ದು, ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇದರಲ್ಲಿ ಇಲ್ಲ. ಇದು ವೈಯಕ್ತಿಕವಾಗಿ ಇರ್ತಕ್ಕಂಥ ವಿಚಾರ. ಇದನ್ನು ನಾವು ರೂಲ್ ಸಿಕ್ಸ್ಟೀನಲ್ಲಿ ತಗೊಳಕ್ ಬರುತ್ತಾ?
ಓಕೆ.
ಅಲ್ಲ, ಅದರಿಂದ ದಯಮಾಡಿ ಇದನ್ನ ಚರ್ಚೆ ಮಾಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಇದೀಗ ನೋಡಿ, ಈಗ ನಿಮ್ಗೆಲ್ಲ ಗೊತ್ತಿದೆ, ಇದೀಗ ಸದನದಲ್ಲಿ ಇದು ಚರ್ಚೆ ಮಾಡಿದ ವಿಚಾರ ಅಲ್ಲ,
ಅಲ್ಲ ಸರ್, ಇಡೀ ಭ್ರಷ್ಟಾಚಾರವನ್ನೇ ಬುಡ ಮುಚ್ಚಾಕ್ಲಿಕ್ಕೆ ಮಾಡಿರುವಂತ ಒಂದು ಪ್ರಯತ್ನ ಇದು. ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್
ನಾನಿಲ್ಲ,
ಇದು ನಿಲುವಳಿ ಸೂಚನೆಗೆ ಬರುವುದಿಲ್ಲ.
ತಗೊಂಡಿದ್ದೀರಿ, ಹೆಂಗೆ ಆಗಲ್ಲ? ಹೆಂಗ್ ವೈಯಕ್ತಿಕ ವಿಷಯ ಹೆಂಗಾಗುತ್ತೆ?
ನೀವು ನಿಮ್ಮ
ತಾವು ರೂಲಿಂಗ್ ಕೊಡಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ, ನಮ್ದೇನಿಲ್ಲ.
ವೈಯಕ್ತಿಕ ವಿಷಯ ಹೆಂಗಾಗುತ್ತೆ
ನೀವು ಕೋರ್ಟ್
ಆದ್ರೆ
ಸರ್?
ನಲ್ಲಿ ಚರ್ಚೆ
ಕ್ಯಾಬಿನೆಟ್ ನಲ್ಲಿ
ಹೇಳಿದಿರಲ್ಲ,
ಮಾಡಕ್ಕಾಗುತ್ತಾ?
ಸಾರ್ವಜನಿಕ ಮಹತ್ವ ವಿಷಯಗಳು ತಗೊಳ್ಳಬೇಕಿತ್ತು.
ಕೋರ್ಟ್ನಲ್ಲಿರೋ ವಿಷಯನ ಚರ್ಚೆ
ತಗೊಳಲ್ಲ.
ಯಾರೋ ಒಬ್ಬ ವ್ಯಕ್ತಿಯ ಭ್ರಷ್ಟಾಚಾರವನ್ನು
ಮಾಡಕ್ಕಾಗುತ್ತಾ?
ಪರಮೇಶ್ವರ್ ಅವರೇ, ರೂಲಿಂಗ್ ಜಾಸ್ತಿ ಕಮ್ಮಿ
ಮುಚ್ಚಾಕ್ಲಿಕ್ಕೆ ನೀವು ತಗೊಂಡಿದ್ದೀರಿ,
I am not
ಎರಡು
ಹೆಂಗಾಗುತ್ತದು?
asking for the merit of the case.
ಆಯ್ತು.
Court ಅಲ್ಲಿ ಇರೋದನ್ನ ಇಲ್ಲಿ ಚರ್ಚೆ
ಅಲ್ಲ ಅಲ್ಲ
ಇದೀಗ ನ್ಯಾಯಾಲಯದ ಮುಂದೆ ಇದೆ, ಇದರಲ್ಲಿ
ಮಾಡಕ್ಕಾಗುತ್ತಾ ಅಂತ ಅಷ್ಟೇ ನಾನು.
ಸರ್ಕಾರ
ಚರ್ಚೆ ಮಾಡಲಿಕ್ಕೆ ನಮಗೆ ಅವಕಾಶ ಇರುವುದಿಲ್ಲ.
ಸರ್ಕಾರದ ಆದ್ಯತೆ ಯಾವುದು?
ಇದು ಕಾನೂನು ವ್ಯಾಪ್ತಿಯದು ತೀರ್ಮಾನ ಆಗ್ತದೆ.
ಸರ್ಕಾರದ ಆದ್ಯತೆ ಯಾವ್ದು ಸರ್?
ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
ಅಲ್ಲ ಅಧ್ಯಕ್ಷರೇ, ಇದೊಂದು ವೈಯಕ್ತಿಕ ಅಲ್ಲ,
ಗೃಹ ಸಚಿವರೇ,
ಕ್ಯಾಬಿನೆಟ್ ಆದ್ಯತೆ ಯಾವುದು?
ಒಂದು ಕ್ಯಾಬಿನೆಟ್ ನಿರ್ಣಯ ಇದೆ, ಅದು
ಕ್ಯಾಬಿನೆಟ್ ಆದ್ಯತೆ ಯಾವ್ದಿತ್ತು
ಓಕೆ,
ಭ್ರಷ್ಟಾಚಾರದ
ನಿಮಗೆ? ಬೇರೆ ಕ್ಯಾಬಿನೆಟ್ ಅಲ್ಲಿ ಆದ್ಯತೆ ಇರಲಿಲ್ಲ, ಇದನ್ನು ಮುಚ್ಚಾಕ್ಲಿಕ್ಕೆ ಅಂತ ಮಾಡಿರೋದು ನೀವು.
ಆಯ್ತು
ಭ್ರಷ್ಟಾಚಾರದ ವಿರುದ್ಧ ನಮಗೂ ಕೂಡ ಅಷ್ಟೇ
ಒಟ್ಟು
ಹೌದು,
ಕಾಳಜಿ ಇದೆ.
ನಡವಳಿಕೆ ಪ್ರಶ್ನೆ, ಸರ್ಕಾರದ ನಡವಳಿಕೆ ಪ್ರಶ್ನೆ,
ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ.
ಭ್ರಷ್ಟಾಚಾರವನ್ನ ಪೋಷಣೆ ಮಾಡ್ತಾ ಇರೋ ಸರ್ಕಾರ ಇದು.
ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನಿಮ್ಮ ಕಾರ್ಯಸೂಚಿನೇ ಭ್ರಷ್ಟಾಚಾರ.
ಆಯ್ತು. ಅವ್ರು ಪ್ರೆಸೆಂಟ್ ಮಾಡಿದ್ರೆ ನಾವು ಹೇಳಿದ್ರೆ
ಈ ವಿಷಯದ
ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ
ಮತ್ತೆ ನೀವು
ಚರ್ಚೆಗೆ ತಗೊಳ್ಳೋದು
ತಗೊಂಡ್ ಬಂದ್ರಿ ಅದನ್ನ.
ಚರ್ಚೆ ಮಾಡೋದಾಗ್ತದ?
ಬೇಡ ಮಾನ್ಯ ಸಭಾಧ್ಯಕ್ಷರೇ.
ಅಶೋಕ್ ಅವರೇ, ಟೈಮ್ ಆಯ್ತು, ನೀವು ಹೇಳ್ತೀರಿ ಐದು ನಿಮಿಷ ಅಂತ ಹೇಳಿ ಮಾಡಿ ಮಂಡಿಸಿದಾರಲ್ಲ, ಅವರು
ಅಲ್ಲ, ಅವ್ರು ಮಧ್ಯೆ ನಿಂತ್ರಲ್ಲ,
ಹೆಂಗೆ ಸರ್?
ಸರ್ಕಾರ ಅವ್ರ ವಿಚಾರ ಹೇಳ್ತಾ ಬಗ್ಗೆ ಚರ್ಚೆ ಮಾಡೋದಾಗ್ತದ ನೀವು
ಅದಕ್ಕೆ ನಾನು ಹೇಳುದು. ಅಲ್ಲ ಅಲ್ಲ, ಗೃಹ ಸಚಿವ
ಮಾನ್ಯ ಗೃಹ ಸಚಿವರು ಅವಕಾಶ ಕೊಡ್ತಾ ಇಲ್ಲ.
ನೋಡಿ,
ನಾನು ನಮ್ಮ ಪ್ರೆಸೆಂಟೇಶನ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇದು ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರ, ಸಬ್ಜುಡಿಸ್ ಆಗೋದಿಲ್ವಾ ಮಾನ್ಯ ಸಭಾಧ್ಯಕ್ಷರೇ?
ಅದನ್ನ ತೀರ್ಮಾನ
ತಾವು ಅದನ್ನ ಅನುಮತಿ ಕೊಡಕ್ ಸಾಧ್ಯನಾ?
ಇದರಲ್ಲಿ ಚರ್ಚೆ ಮಾಡಿದ ಅವಕಾಶ ನಮ್ಗೆ ಇಲ್ಲಲ್ಲ.
ಅಲ್ಲ
ಆದ ಕಾರಣ ತಾವು ತಮ್ಮ
ತಾವು ಅದಕ್ಕೆ ಅನುಮತಿ ಕೊಡಕ್ ಸಾಧ್ಯನಾ ಹೇಳಿ?
ಹಾ
ನಿಲುವಂತ ಮಂಡಿಸಿದ್ದೀರಿ. ನಾನ್ ಬಹುಶಃ ಹೇಳುದಿಷ್ಟೇ, ಇದು ನ್ಯಾಯಾಲಯದಲ್ಲಿ ಇದ್ದ ಕಾರಣ ಅದು ಕಾನೂನು ವ್ಯಾಪ್ತಿಯ ತೀರ್ಮಾನ ಆಗ್ತದೆ, ನಮ್ಗೆ ಇಲ್ಲಿ ಚರ್ಚೆ ಮಾಡಿದ ಅವಕಾಶ ಇಲ್ಲ.
ಅಲ್ಲ ಅದ್ ಅಧ್ಯಕ್ಷರೇ, ಈಗ ಪರಮೇಶ್ವರ್ ಅನ್ನೋ ಹೇಳಿದ್ದಾರೆ, ನಾನು ಹೇಳ್ತೀನಿ ಪರಮೇಶ್ವರ್ ಇಲ್ಲ, ತಾವು ತೀರ್ಮಾನ ತೆಗೆದುಬಿಡಿ.
ಮತ್ತು ಇದು ಸಾರ್ವಜನಿಕಕ್ಕಿಂತಲೂ ಕೂಡ ವ್ಯಕ್ತಿಗೆ
ಅಲ್ಲ, ಒಂದೇ ಒಂದು ಅದಕ್ಕೆ ಮುಂಚೆ
ಇಲ್ಲ, ಇದು ಇದು ತಗೊಳ್ಳೇಬಾರ್ದು ಮಾನ್ಯ
ಸಂಬಂಧಪಟ್ಟಾಗೆ ನೀವು ಚರ್ಚೆ ಮಾಡ್ತಿದ್ದೀರಿ.
ಅದಕ್ಕೆ ಮುಂಚೆ ನೋಡಿ, ಅಂತ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣೆಯ ನ್ಯಾಯಾಲಯದವರು ಈ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಅಧ್ಯಕ್ಷ ಮನವರಿಕೆ ಆದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯವನ್ನು ಅಂತಹದ್ದಕ್ಕೆ ಸಂಬಂಧಪಟ್ಟ ಸಭೆಯಲ್ಲಿ ಚರ್ಚಿಸಲು ಅವಕಾಶ ಕೊಡಬಹುದು ಅಂತ ಇದೆ.
ಸಭಾಪತಿಗಳೇ.
ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ ಇದೆ.
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಏನಿದೆ?
ಕೊಡುವಂತ ಅಧಿಕಾರ
ಸಾರ್ವಜನಿಕ
Home
ತಮಗಿದೆ.
ಹಿತಾಸಕ್ತಿ ಏನಿದೆ?
minister, home minister,
ಅದರಿಂದ ಹಿಂದೆ ಇವರು ಲೋಕಾಯುಕ್ತವನ್ನ ರದ್ದು
ಇದು ಇಂಡಿವಿಜುವಲ್ ಕೇಸ್.
home minister,
ಮಾಡಿದ್ರು. ಲೋಕಾಯುಕ್ತವನ್ನ ರದ್ದು ಮಾಡಿ ಅವತ್ತೂ ಕೂಡ ಈ ಕರಪ್ಷನ್ ಬಗ್ಗೆ
home minister ಅವರೇ,
ಸರಿ,
ಅವರ ಸ್ಪಷ್ಟ
ನೋ ಕರಪ್ಷನ್
ಆಯ್ತು, ತಾವು
ನಿಲುವನ್ನ ಕೊಟ್ಟಿದ್ದಾರೆ.
ಬಗ್ಗೆ ನೀವು
ಹೇಳಿದ್ರಲ್ಲ,
ಈಗ
ನಾವು ಎಲ್ಲರೂ ಹೋರಾಟ ಮಾಡೋಣ.
ತಾವು ಹೇಳಿ ಮುಗಿಸ್ತೀರಿ.
ಕರಪ್ಷನ್ ಬಗ್ಗೆ ಕರಪ್ಷನ್ ಬಗ್ಗೆ ಮಾನ್ಯ ಅಧ್ಯಕ್ಷರೇ ನಾವು
ನಾವು ಈ ಒಂದು ಪರಂಪರೆಯನ್ನ ಒಂದು ಶುರು ಮಾಡಿದ್ರೆ ಇದು ಎಲ್ಲರಿಗೂ ಹೋಗ್ತೈತಿ ಈ ಪರಂಪರೆ.
ಇಲ್ಲ ನೋಡಿ, ಇಲ್ಲಿ ಮಾಡುವಂತ ಎಲ್ಲಾ ಚರ್ಚೆ ಚರ್ಚೆಗಳು ಕೂಡ ಅದು ಬಹುಶಃ ಅದಕ್ಕೆ ನಮ್ಮ ಕಾನೂನು ರೀತಿಯಲ್ಲಿ ಬಾಧಕವಾಗಬಹುದು.
ಹಿಂದೆ ಯಡಿಯೂರಪ್ಪನವರಾದಾಗ ಯಾಕೆ ನಾವು ತಗೊಂಡ್ರ ಕೇಸ್ ವಾಪಸ್ಸು? ಜನಾರ್ದನ್ ರೆಡ್ಡಿ ಮೇಲೆ ಕೇಸ್ ಆದಾಗ ನಾವು ವಾಪಸ್ ತಗೊಂಡ್ರ?
ಆದ ಕಾರಣ
ಹಾಗಾದ್ರೆ ನಾರೇ ನಾಗೇಂದ್ರ ಮೇಲೆ ಮೂವತ್ನಾಲ್ಕು ಕೇಸ್ ಇದೆ, ಅದು ವಾಪಸ್ ತಗೊಳ್ಳಿ.
ಆಯ್ತು, ಈಗ ನೀವು ಈಗ ನಿಮ್ಮ ವಿಚಾರ ಹೇಳಿ.
ನಾಗೇಂದ್ರ ಮೇಲೆ ಇದೆ, ನಿಮ್ಮ ಮೇಲೆ ಇದೆ ಕೇಸು, ಯಾರ್ಯಾರ ಮೇಲಿದೆ ಎಲ್ಲ ವಾಪಸ್ ತಗೊಂಡ್ರೆ ಕಾನೂನ್ಗೆ
ಮಾನ್ಯ ಸಭಾಧ್ಯಕ್ಷರೇ
ಆದ ಕಾರಣ
ಏನ್ ಅವಕಾಶ ಇದೆ?
ಇದನ್ನ
ಆಯ್ತು, ಮಂಡಿಸಿದ್ರಲ್ಲ,
ಹಾಗಾದ್ರೆ ನ್ಯಾಯಾಂಗ ಏನ್ ಮಾಡ್ಬೇಕು? ನ್ಯಾಯಾಂಗಕ್ಕೆ ಕೆಲಸ ಏನು?
ಅದು ತಾವು ತಾವು ತೀರ್ಮಾನ ತಗೊಳ್ಬೇಕು.
ನ್ಯಾಯಾಂಗಕ್ಕೆ ಹಾಗಾದ್ರೆ ಕೆಲಸನೇ
ಆಯ್ತು,
ಸಬ್ಜುಡಿಸ್ ಅಂತ ಮಾನ್ಯ
ಇಲ್ಲ.
ತಾವು ಹೇಳಿದಿರಿ, ಈಗ
ಸಭಾಧ್ಯಕ್ಷ.
ನ್ಯಾಯಾಂಗ ಏನಾರ ಮಾಡ್ಬೇಕಲ್ಲ.
ನನಗೆ ರೂಲಿಂಗ್ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ರೆ ನಾವು ಅವಕಾಶ ಕೊಡ್ಬೇಕಾಯ್ತು, ನ್ಯಾಯಾಂಗ ತೀರ್ಮಾನ ಮಾಡ್ಲಿ.
ಆಯ್ತು, ಪ್ರತಿಪಕ್ಷದವರೇ, ನಿಮಗೆ ಗೌರವ ಕೊಟ್ಟು ಅಡ್ಜರ್ನ್ಮೆಂಟ್ ಮೋಷನ್ ಗೌರವ
ಅಲ್ಲ, ಅವ್ರು ಅಧ್ಯಕ್ಷರು
ನ್ಯಾಯಾಂಗದ ಮೇಲೆ ಅವಕಾಶ
ಕೊಟ್ಟು ಇವತ್ತು ತಾವು
ಅಧ್ಯಕ್ಷರು
ನಿಮ್ಗೆ ಈ ನಂಬಿಕೆ ಇಲ್ಲ
ಹೇಳಿದ್ದೀರಿ.
ತೀರ್ಮಾನ ಮಾಡ್ಲಿ.
ಅಂದ್ರೆ ನಮ್ ಇಲ್ಲ ಇಲ್ಲ ಏನ್ ಬಿಡ್ ಇಲ್ಲ ಅಂದ್ರೆ ಬಿಡು, ನಿಮ್ದಿಲ್ಲ ಹಂಗಾರೆ.
ಅಧ್ಯಕ್ಷರು ಅಧ್ಯಕ್ಷರು ತೀರ್ಮಾನ ಮಾಡ್ಲಿ whether this is sub judice or not, whether this is sub judice
ಈಗ
ಅಧ್ಯಕ್ಷರೇ,
or not ತಾವು ತೀರ್ಮಾನ ಮಾಡಿ.
ಸರ್, ಒಂದೇ ನಿಮಿಷ ಸರ್. ಅವರು ಗೃಹ ಸಚಿವ ಅಲ್ಲ, ಗೃಹ ಸಚಿವರು ಏನ್
ಈಗ ನೋಡಿ, ಈಗ
ಅಧ್ಯಕ್ಷರೇ, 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 ಪ್ಲೀಸ್ here me.
ಹೇಳಿದ್ರು? ಅಲ್ಲ, ಒಂದು ನಿಮಿಷ.
ನೋಡಿ ಸುರೇಶ್ ಅವರೇ, ತಾವು ಲಾ ಮಿನಿಸ್ಟರ್ ಆಗಿದ್ದಂಥವ್ರು. ನೋಡಿ ಒಂದ್ ನಿಮಿಷ, ತಾವು ಲಾ ಮಿನಿಸ್ಟರ್ ಆಗಿದ್ದಂಥವ್ರು, ಕಾನೂನನ್ನ ತಿಳುವಳಿಕೆ ಇದ್ದಂಥವ್ರು.
ಹೌದು ಸರ್,
ಗೃಹ ಮಂತ್ರಿಗಳು ಏನ್ ಹೇಳಿದ್ರಂದ್ರೆ, ಇದು ನ್ಯಾಯಾಲಯದಲ್ಲಿ ಕೆಲವು ಜನ ಪ್ರಶ್ನೆ ಮಾಡಿದ್ದಾರೆ, ನಾನೇನು ಹೇಳ್ಬೇಕಾಗಿಲ್ಲ ಯಾರು ಮಾಡಿರಂತೆ, ಯತ್ನಾಳ್ ಅವರು ಪ್ರಯತ್ನ ಮಾಡಿದ್ದಾರೆ, ಅದು ಅವ್ರ ಹಕ್ಕು, ಅದ್ರ ಬಗ್ಗೆ ನಂದೇನೋ ಆಕ್ಷೇಪಣೆ ಇಲ್ಲ. ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಸುಪ್ರೀಂ ಕೋರ್ಟ್ಲಿಕ್ಕೆ ಹಕ್ಕಿದೆ, ನೀವು ಯಾರು ಬೇಕಾದ್ರೂ ಹೋಗ್ಲಿಕ್ಕೆ ಹಕ್ಕಿದೆ, ಅದ್ರ ಬಗ್ಗೆನು ನಮ್ದು ಆಕ್ಷೇಪಣೆ ಇಲ್ಲ. ಆದ್ರೆ ಈಗಾಗಲೇ ಇದು ಕೋರ್ಟಲ್ಲಿ ಅಡ್ಮಿಟ್ ಆಗಿ ಚರ್ಚೆಗೆ ಬಂದಿರೋದ್ರಿಂದ it is a matter of judiciary entry ಆಗಿದೆ ಇಲ್ಲಿ. ಇದು ಡೆಫಿನೆಟ್ಲಿ ಸಬ್ ಜುಡಿಸ್ ಆಗುತ್ತೆ. ಅದನ್ನ ಆ ವಿಷಯವನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇದರಲ್ಲಿ ಬರೋದಿಲ್ಲ.
ಆಯ್ತು ಸರ್, ಆಯ್ತು.
ಅದು ವಿಶೇಷವಾಗಿ ಗೃಹ ಮಂತ್ರಿಗಳು ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ವೈಯಕ್ತಿಕ ವಿಚಾರಗಳನ್ನ ಚರ್ಚೆ ಮಾಡೋದು ಬೇಡ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹಾ, ಅದಕ್ಕೆ ಅದಕ್ಕೆ ನಾನು ಹೇಳ್ತಾ ಇದ್ದೆ,
ಆದ್ರೆ ಇಂಡಿವಿಜುವಲ್ ಕೇಸ್ ಇದು.
ಆಯ್ತು,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ one minute, one minute, let me complete,
ಇದು ಅವ್ರು ಹೇಳೋದು ಒಂದ್ ಒಂದ್ ಭಾಗ ಕರೆಕ್ಟ್ ಸ್ವಾಮಿ, ಒಂದ್
ಈಗ ಇದರ
let me complete.
ಭಾಗ ಅಲ್ಲ, ಒಂದ್ ನಿಮಿಷ ಬಸವರಾಚಾರ್ಯ,
ಬಗ್ಗೆ ಚರ್ಚೆ ಬೇಡ.
The nature is ಅಲ್ಲ, let me complete, let me, ನಾವು ಒಂದೇ ನಿಮಿಷ ಯಾಕೆ ಹೇಳ್ತೀನಿ ಅಧ್ಯಕ್ಷರೇ.
please ತಾಳ್ರಿ, please ತಾಳ್ರಿ, ಒಂದ್ ನಿಮಿಷ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.